ಅನುಭಾವಗೋಷ್ಠಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾವು ಮಾತಾಡ್ತಾ ಇದ್ವಿ, ನಮ್ಮ ಜೊತೆ ಇದ್ದಾರೆ professor Sasalu J Vishwanath sir ಅವರು. ಸರ್, ಈ ಒಂದು ವಚನದ ಮೂಲಕ ಯುವ ಪೀಳಿಗೆಯನ್ನ ಬಸವ ಪಥದತ್ತ ನಾವು ಕರೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕು. ಈ ಯುವ ಪೀಳಿಗೆ ಅನ್ನುವಂಥದ್ದು ಹೇಗೆ ಅಂದರೆ ಒಂಥರ ಕೋತಿಗಳಿದ್ದ ಹಾಗೆ. ಅವರು ದೈಹಿಕವಾಗಿ ಕೋತಿಗಳಲ್ಲ, ಮಾನಸಿಕವಾಗಿ ಅವರ ಮನಸ್ಸು ಒಂದು ಕಡೆ ಎಲ್ಲೂ ನಿಲ್ಲಲ್ಲ. ಈ ಮರದಿಂದ ಆ ಮರಕ್ಕೆ, ಆ ಮರದಿಂದ ಈ ಮರಕ್ಕೆ ಜಿಗಿತಾ ಇರುತ್ತೆ. ಒಂದು ಯೌವನದ ದಿನಗಳು ಅವರಿಗೆ, ಯಂಗ್ಸ್ಟರ್ಸ್ಗಳು ಏಯ್ಟೀನ್ ಟು ಟ್ವೆಂಟಿ ಈ ಏಜ್ ಗ್ರೂಪ್ನವರು, ಜೊತೆಗೆ ಹಲವಾರು ಆಕರ್ಷಣೆಗಳು, ಮೊಬೈಲು ಎಲ್ಲ ನಮಗೆ ಅವ್ರಿಗೆ ಈ ಕೈಗೆ ಸಿಗದಿರೋದೇ ಅಂತಿದೆಯಲ್ಲ, ಎಲ್ಲ ಸಿಕ್ಕೇ ಬಿಡುತ್ತೆ. ಅವರನ್ನು ಮತ್ತೆ ಈ ಆಧ್ಯಾತ್ಮದ ಹತ್ರ ಎಳ್ಕೊಂಡು ಬರೋದು ಒಂದು ಕಷ್ಟದ ಸವಾಲೇ ನಮ್ಮಂಥ ಪ್ರಾಧ್ಯಾಪಕಗಳಿಗೆ. ಸೊ ಈ ಒಂದು ವಚನ ನಮ್ಮ ಯುವಕರಿಗೆ ಯಾವ ರೀತಿ ಒಂದು ಮಾರ್ಗದರ್ಶನ ನೀಡಬಹುದು?
ಈ ವಚನದಲ್ಲಿ ನಾನಾಗಲೇ ಹೇಳಿದೆ, ಇದನ್ನು ಐದು ಅರ್ಥದಲ್ಲಿ ನಾವು ಅರ್ಥಛಾಯೆಗಳು ಬಿಟ್ಕೊಡುತ್ತೆ ಅಂತ. ಈ ವ್ಯಂಗ್ಯಾರ್ಥ ತೊಗೊಂಡ್ರೆ ನಾವು ಇಂಡೈರೆಕ್ಟಾಗಿ ಮಾತನಾಡ್ಬೋದು. ಈ ವಚನವನ್ನು ಅರ್ಥ ಮಾಡಿಕೊಂಡು ನಾವು ವಿದ್ಯಾರ್ಥಿಗಳಿಗೆ ಹೇಳ್ಬೋದು. ಹೇಗೆ ಅಂದರೆ, BASAVANNA ವರ ಆತ್ಮವಿಮರ್ಶೆಯ ಕೆಲವು ವಚನಗಳಿದ್ದಾವೆ. ನಾನು ಇನ್ನೊಂದು ಮೂರ್ನಾಲ್ಕು ಅವರ ವಚನಗಳ ಸಾಲುಗಳನ್ನು ಹೇಳಿದ್ರೆ ಭಾಗಶಃ ಈ ವಿಚಾರಕ್ಕೆ ಈ ವಚನ ಇನ್ನಷ್ಟು ಗಟ್ಟಿಗೊಳ್ಳುತ್ತೆ ನೋಡಿ ವ್ಯಂಗ್ಯ.
ಹ್ಮ್ ಹ್ಮ್ ಹ್ಮ್
BASAVANNA ವರು ಒಂದು ಕಡೆ ಹೇಳ್ತಾರೆ, ಇವತ್ತಿನ ಸಮಾಜ, ಇವತ್ತಿನ ಯುವ ಸಮಾಜನೂ ಹಾಗೆ ಇದೆ, ಮತ್ತು ನಮ್ಮ ಏನು ಬೆಳೆದ ಪ್ರೌಢ ಸಮಾಜನೂ ಹಾಗೆ ಇದೆ.
ಹ್ಮ್
ಯಾಕೆಂದರೆ ಈ ಜನ್ರೇಷನ್ ಗ್ಯಾಪ್ ಅಂತ ನಾವೇನು ಕರಿತೀವಿ, ಆ ಜನ್ರೇಷನ್ ಗ್ಯಾಪಲ್ಲಿ ಕೆಲವು ಸಂಬಂಧಗಳು ಬೆಳೀತಾ ಬೆಳೀತಾ ಬಂತು ಅಂತಂದರೆ ಎಲ್ಲ ಒಂದು ಕಡೆ ಅದನ್ನು ತಾತನ ನೋಡ್ಕೊಂಡು ಅಪ್ಪ ಕಲ್ತ್ಕೊಂಡಿದ್ದು, ಅಪ್ಪ ನೋಡಿ ಮಗ ಕಲ್ತ್ಕೊಂಡಿದ್ದು, ಇನ್ನು ಮಗನ ನೋಡಿ ಮೊಮ್ಮಗ ಕಲ್ತ್ಕೊಳ್ಳೋ ಸ್ಥಿತಿಗೆ ಹೋಗ್ಬಿಡ್ತಾ ಇದೆ. ಬಹುಶಃ ಎಲ್ಲ ಒಂದು ಕಡೆ ಅದೊಂದು ನಮ್ಮ ಸಮಾಜದಲ್ಲಿ ಈ ಕೆಟ್ಟ ಪರಂಪರೆಗಳು ಬೆಳೀತಾ ಇರ್ತಕ್ಕಂಥ ಅಥವಾ ವಿಕಾಸವಾಗ್ತಕ್ಕಂಥ ಒಂದು ವ್ಯಂಗ್ಯ ಅಂತ ನಾನು ಅನ್ಕೋತೀನಿ. ನಮ್ಮ ಅವಿ ಅವಿಭಕ್ತ ಕುಟುಂಬಗಳೆಲ್ಲ ಹೊಡೆದು ವಿಭಕ್ತ ಕುಟುಂಬಗಳಾದವು, ವಿದ್ಯಾಭ್ಯಾಸದ ಮಟ್ಟ ಜಾಸ್ತಿ ಆಯಿತು, ಆರ್ಥಿಕ ಏನು ದೃಢತೆ ಜಾಸ್ತಿ ಆಯಿತು, ಬಟ್ ಎಲ್ಲವೂ ಬೆಳೀತಾ ನಾವೆಲ್ಲ ನಾಗರಿಕರಾದ್ವಿ. ಆದರೆ ಮನುಷ್ಯತ್ವ ಮಾತ್ರ ಬರಲಿಲ್ಲ, ಮಾನವೀಯ ಸಂಬಂಧಗಳು ಮಾತ್ರ ಗಟ್ಟಿಗೊಳ್ಳಲಿಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ನಾವು ಆ BASAVANNA ವರು ಒಂದು ಕಡೆ ಹೇಳ್ತಾರೆ ನೋಡಿ, ಎನ್ನ ಚಿತ್ತ ಹತ್ತಿಯ ಹಣ್ಣು ನೋಡಯ್ಯ. ನೋಡಿ ಎಷ್ಟು ಒಳ್ಳೆ ಮಾತದು. ಪ್ರತಿಯೊಬ್ಬ ವ್ಯಕ್ತಿನೂ ಅರ್ಥ ಮಾಡ್ಕೊಂಬಿಟ್ರೆ ನಮ್ಮ ಹೃದಯ ಒಂದು ಹತ್ತಿ ಹಣ್ಣಿದ್ದಂಗೆ, ನೋಡಲಿಕ್ಕೆ ಗುಂಡಿಗೆ ಕೆಂಪಿಗೆ ಎಷ್ಟು ಚೆನ್ನಾಗಿರುತ್ತೆ, ಬಟ್ ಬಿಚ್ಚಿದಾಗ ತಾನೇ ಒಳಗಡೆ ಇರ್ತಕ್ಕಂಥ ಹುಳುಗಳು ಎಷ್ಟು ಅಂತ ಗೊತ್ತಾಗೋದು. ನಮ್ಮ ಒಳಗಡೆ ಅಷ್ಟು ದೌರ್ಬಲ್ಯಗಳಿದ್ದಾವೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಾವು ಮಕ್ಕಳಿಗೆ ಹೇಳ್ತೀವಿ, ನೀವು ಹತ್ತಿ ಹಣ್ಣು ಥರ ಇರಬೇಡಿ, ಹತ್ತಿ ಹಣ್ಣು ಥರ ಇರಬೇಡಿ. ಆಮೇಲೆ ನೋಡಿ, ತುಪ್ಪದ ಸವಿಗೆ ಅಲಗು ನೆಕ್ಕುವ ಸೊಣಗನಂತೆ. ಒಂದು ಹರಿತವಾದ ಕತ್ತಿಗೆ ತುಪ್ಪ ಸರ ಇಟ್ಬಿಟ್ರೆ ಸೊಣಗ ನಾಯಿ ಆ ಸ್ಮೆಲ್ ಇಟ್ಕೊಂಡು ಬರುತ್ತೆ. ಪಾಪ ಅದು ಗೊತ್ತಿಲ್ಲ ಪ್ರಾಣಿ, ಅದು ಪಶು. ಬಂದೇನು ಮಾಡುತ್ತೆ, ತುಪ್ಪ ಸಿಕ್ತು ಅಂತ ಖುಷಿಗೆ ಅದೇನು ಮಾಡುತ್ತೆ, ನಾಲಿಗೆ ಹಾಕುತ್ತೆ, ನಾಲಿಗೆ ಕತ್ತರಿಸ್ಬಿಡುತ್ತೆ. ನಾವೆಲ್ಲ ಕೆಟ್ಟ ಗುಣಗಳನ್ನು ಬೆಳೆಸ್ಕೊಂಡು ಇಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿಲ್ಲ ಅಂದರೆ ಆ ರೀತಿ ಪನಿಷ್ಮೆಂಟ್, ಕೆಡಹಿ ಮೂಗ ಕೊಯ್ಯುವುದ ಕಾಬನೆ, ಈ ರೀತಿ ನಮ್ಮ ಕೆಟ್ಟ ಕೃತ್ಯಗಳಿಗೆ ನಮಗೆ ನಿಜವಾದ ಶಿಕ್ಷೆ ನಮ್ಗೆ ಅದೇ ಆಗುತ್ತೆ.
ಹಾಗೆ ಅವ್ರು ಹೇಳ್ತಾರೆ ನೋಡಿ, ಅಂದಣವನೇರಿದ ಸೊಣಗನಂತೆ ಕಂಡೊಡೆ ಬಿಡದು ಮುಂದಿನ ಸ್ವಭಾವವನು. ನಾಯಿನ ಸಿಂಹಾಸನದ ಮೇಲೆ ಕೂರಿಸಿ ನಾವು ಮೆರವಣಿಗೆ ಮಾಡೋದು, ಅದು ಕಂಡ ತಕ್ಷಣ ಜಂಪ್ ಮಾಡ್ಕೊಂಡು ಹೋಗುತ್ತೆ ಅಂತಕ್ಕಂಥ ಮೇಲೆ ಮರದಿಂದ ಮರಕ್ಕೆ ಹಾರುವ ಮರ್ಕಟದಂತೆ ನನ್ನ ಮನಸ್ಸು ಕೇಳಯ್ಯ. ಅಂದರೆ ಒಂದು ಸೆಕೆಂಡು ಸುಮ್ಮನೆ ಇವತ್ತಿನ ಯುವಶಕ್ತಿ ಅಂತ ನೀವು ಹೇಳಿದ್ರಿ, ಆ ಪಿ ಯು ಡಿಗ್ರಿ ಮಕ್ಕಳನ್ನು ಗಮನಿಸ್ತೀವಲ್ಲ, ಅವಕ್ಕೆ ತೊಂಬತ್ತೊಂಬತ್ತು ಸರ್ತಿ ಹೇಳಿದ್ರು ನೂರನೇ ಸರ್ತಿ ಅದೇ ತಪ್ಪನ್ನು ಮಾಡ್ತಾರೆ. ಈ ಚಿಕ್ಕ ಮಕ್ಕಳನ್ನ ಈ ಚೈಲ್ಡ್ ಸೈಕಾಲಜಿನ ಗಮನಿಸಬೇಕು. ನಾವು ಯಾವತ್ತೂ ದೊಡ್ಡ ಮಕ್ಳಿಗೆ ಪಾಠ ಮಾಡಬೇಕಾದಾಗ ಅಥವಾ ಬುದ್ಧಿ ಹೇಳಬೇಕಾದಾಗ ಚಿಕ್ಕ ಮಕ್ಕಳನ್ನ ಗಮನಿಸ್ತೀವಿ. ಚಿಕ್ಕ ಮಕ್ಕಳು ಏನು ಗಮನಿಸಿ, ನೀವು ಏನು ಮಾಡಬೇಡ ಅಂತ ಹೇಳ್ತೀರೋ ಹಂಡ್ರೆಡ್ ಪರ್ಸೆಂಟ್ ಅದು ಅದೇ ಮಾಡುತ್ತೆ. ಆದಷ್ಟು ಇನ್ನು ಚಿಕ್ಕ ಮಕ್ಕಳನ್ನ ನಾವು ಏನೂ ಹೇಳೋಕೆ ಹೋಗ್ಬಾರ್ದು. ನೋಡಿ, ಸುಮ್ಮನೆ ರಿಮೋಟ್ ಇಟ್ಕೊಂಡಿರುತ್ತೆ ಅಂದ್ಕೊಳ್ಳಿ ಮಗು, ನೀವು ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡಿ, ಆ ಮಗು ಸುಮ್ಮನೆ ಇರುತ್ತೆ. ನೀನೇನಾದ್ರು ಪುಟ್ಟಿ ಅದನ್ನು ಬಿಟ್ಬಿಡಲ್ಲಿ ಇಟ್ಬಿಡು, ಅದನ್ನು ಬಿಸ್ಗಿಸಾಕಿ ಅನ್ನಿ, ಅದು ಪಟ್ಟ ಅಂತ ಬಿಸಾಕ್ಬಿಡು. ನೋಡಿ, ಈ ರೀತಿ ಈ ಅಡಲ್ಟ್ ಏಜ್ ನಮ್ಮ ಯುವಶಕ್ತಿ ಮತ್ತು ಇವತ್ತಿನ ವಿದ್ಯಾರ್ಥಿಗಳು ಮತ್ತು ಶಕ್ತಿ. ಸೊ ಇಂಥ ಸಂದರ್ಭದಲ್ಲಿ BASAVANNAವರ ಈ ವಚನ ಯಾವ ರೀತಿ ಅವರಿಗೆ ಮಾರ್ಗದರ್ಶನ ಮಾಡುತ್ತೆ ಅನ್ನೋದಾದರೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ಬೋದು. ನೋಡಿ, ನಾವು ಬಂಧು ಬಾಂಧವ್ರ ಮನೆಗೆ ಹೋಗ್ತೀವಿ. ನಮ್ಮ ಮನೆಗೆ ಬಂದವ್ರನ್ನ ನಾವು ಯಾವ ರೀತಿ ನೋಡ್ಕೊಂಡಿಲ್ಲ ಅಂತ ಈ ವಚನ ಕೊಡುತ್ತೆ. ಸೊ ನಾವೇ ಇನ್ನೊಬ್ಬರ ಮನೆಗೆ ಹೋದಾಗ ನಾವು ಹೆಂಗಿರ್ತೀವಿ ನೋಡಿ, ಆ ವ್ಯಂಗ್ಯ, ಈ ಪಾಸಿಟಿವ್ ಆಟಿಟ್ಯೂಡ್ ಜೊತೆ ಒಳಗಿದೆ ನೆಗೆಟಿವ್ ಆಟಿಟ್ಯೂಡ್ಗಳು ಹಾಗಿದ್ಮೇಲೆ ನಾನೇನು ಅಂತಲೂ ಪ್ರಶ್ನೆ ಹಾಕ್ಕೊಳ್ತಾರೆ BASAVANNAವರು. ನಾವು ಹೋದಾಗ ಏನು ಮಾಡ್ತೀವಿ, ಅವರು ಬನ್ನಿ ಅಂತಾರೆ ಅಥವಾ ಕೂತ್ಕೊಳ್ಳಿ ಅಂತಾರೆ, ಅಥವಾ ಇಷ್ಟ ಇಲ್ಲ ಅಂದರೂ ಅಣ್ಣನ ತಮ್ಮನೋ ಆದರೆ ಇನ್ನೇನು ಮನೆಗೆ ಬಂದವನೇ ಅಂತ ಏನು ಮಾಡ್ತಾರೆ, ಒಂಚೂರು ತಿಂಡಿ ಕೊಡ್ತಾರೆ ಅಂದ್ಕೊಳ್ಳಿ. ಬಟ್ ನಮ್ಮ ಸ್ಟೇಟಸ್ ನಾವೇನು ಮಾಡ್ತೀವಿ, ಚೆನ್ನಾಗಿದೆ ತಿನ್ನಬೇಕು, ಚೆನ್ನಾಗಿದೆ ತಿಂಡಿ ಕೊಟ್ಟಿದ್ದಾರೆ, ಆದರೆ ಎರಡು ಸ್ಪೂನ್ ತಿಂತೀವಿ, ಇನ್ನು ಮಿಕ್ಕಿದ್ದು ಪೂರ್ತಿ ಹಂಗೆ ಅಲ್ಲಿ ಬಿಟ್ಟು ಬಿಡ್ತೀವಿ. ಸೊ ಇದು ಏನಂತ ತೋರಿಸುತ್ತೆ? ಆಮೇಲೆ ಏ ತಿನ್ನಿ ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಇನ್ನೊಂಚೂರು ಬೇಕು ಕೇಳಿಸ್ಕೊಂಡು ತಿನ್ನಬೇಕು ಅನ್ನೋ ಅಷ್ಟು ಮನಸ್ಸಿರುತ್ತೆ. ಕೇಳಿದ್ರೆ ಯಾರೂ ಇಲ್ಲ ಅನ್ನಲ್ಲ, ಯಾಕೆಂದ್ರೆ ಅವರೆಲ್ಲ ಅತಿಥಿಗಳು ನಮ್ಮವರೇ. ಇವಾಗ ಅಣ್ಣನೋ ಅಕ್ಕನೋ ತಂಗಿನೋ ಮನೆಗೆ ಹೋದಾಗ ಅವ್ರಿಗೆ ಖಂಡಿತ ಯಾರೂ ಬೇಡ ಅಂತ ಹೇಳಿಲ್ಲ, ಕೊಡಲ್ಲ ಅಂತ ಹೇಳೋದಿಲ್ಲ, ಆದರೂ ಕೇಳಲ್ಲ, ಕೇಳೋದಿಲ್ಲ. ಯಾಕೆಂದರೆ ಸ್ಟೇಟಸ್, ನಾನು ಅನ್ನೋ ಅಹಂಕಾರ ಇದೆಯಲ್ಲ, ಅದು ಮಿತಿಮೀರಿದ ಅಹಂಕಾರ, ಕೊಬ್ಬು ಯಾವ ಲೆವೆಲ್ ಇರುತ್ತೆ ಅಂತಂದರೆ, ಆಮೇಲೆ ಅದನ್ನು ಅರ್ಧ ಮುಕ್ಕಾಲು ಭಾಗ ಅಲ್ಲೇ ಬಿಡ್ತೀವಲ್ಲ, ಅದನ್ನೇನು ಮಾಡ್ತಾರೆ ಅವ್ರು ತೊಗೊಂಡೋಗಿ ಇನ್ನೊಬ್ರಿಗೆ ಕೊಡೋಕ್ಕಾಗಲ್ಲ, ತಾವು ಬಳಸೋಕ್ಕಾಗಲ್ಲ, ಕಾರ್ಪೊರೇಷನ್ ಡಸ್ಟ್ಬಿನ್ಗೆ ಹಾಕ್ತೀವಿ. ಅಂದರೆ ಎಷ್ಟರ ಮಟ್ಟಿಗೆ ಅಂದರೆ ಕೊನೆಗೆ ಒಂದೇ ಮಾತು ಹೇಳೋದು, ನಾನು ಈಗ ತಿನ್ಕೊಂಡು ಬಂದೆ ಅಂತ ಸುಳ್ಳು ಹೇಳೋದು, ಇಲ್ಲ ಅಂತಂದರೆ ಯಾಕೋ ನನ್ನ ಮನಸ್ಸಿಗೆ ಒಗ್ಗಲ್ಲ. ಎಷ್ಟು ಚೆನ್ನಾಗಿ ನಾವು ನಮ್ಮ ಮನಸ್ಸನ್ನು ಹಾಳು ಮಾಡ್ತೀವಿ ಅಂತಂದರೆ ನೋಡಿ, ಇಲ್ಲಿ ಮಾಲಿನ್ಯ, ಈ ಜಲ ಮಾಲಿನ್ಯ, ವಾಯು ಮಾಲಿನ್ಯ ಅದು ಒಂದು ವೇಳೆ ತಡ್ಕೊಂಡ್ಬಿಡ್ಬೋದೇನೋ, ಈ ಮನಸ್ಸು ಮಾಲಿನ್ಯ ಇದೆಯಲ್ಲ, ನಮ್ಮನ್ನು ಸರ್ವನಾಶ ಮಾಡೋ ಈ ಮನಸ್ಸು ಮಾಲಿನ್ಯ, ಈ ಕೆಟ್ಟ ನಮ್ಮ ನಡತೆ. ಅದಕ್ಕೆ ನಾವು ಹೇಳ್ತೀವಿ ನೋಡ್ರಿ, ಇಷ್ಟ ಇತ್ತಾ ಎಸ್ ಅನ್ನಿ, ತಿಂತೀನಿ, ಇಲ್ಲ ತಿನ್ನೋದಕ್ಕೆ ಮೊದಲೇ ಎರಡು ಸ್ಪೂನ್ ತಿನ್ನಬಾರ್ದು, ಇಲ್ಲ ನಂಗೆ ಬೇಡ ನಾನು ತಿನ್ಕೊಂಡು ಬಂದೆ ಅಂತೇಳಿ ವಾಪಸ್ ಕೊಡಿ, ಅದು ಇನ್ನೊಬ್ಬರಿಗೆ ಯೂಸ್ ಆಗುತ್ತೆ. ಯಾಕೆಂದರೆ ಎಷ್ಟು ಇವತ್ತು ಮೂವತ್ತು ಕೋಟಿ ಭಾರತೀಯರಿಗೆ ತಿನ್ನಲಿಕ್ಕೆ ಒಂದು ಹೊತ್ತಿನ ಊಟ ಇಲ್ಲ, ಇರಲಿಕ್ಕೆ ಒಂದು ಟೆನ್ ಬೈ ಟೆನ್ ಗುಡಿಸ್ಲಿಲ್ಲ, ಹಂಗೆ ನರಳಿ ನರಳಿ ಸಾಯ್ತಾರೆ. ಅಂಥವ್ರು ಮನೆ ಮುಂದೆ ಅಮ್ಮ ಅಂತ ಬಂದರೆ ಮುದುಕರು, ಮುದುಕಿನೋ, ಬಾಣಂತಿನೋ, ಚಿಕ್ಕ ಮಗುನೋ, ಕುರುಡ್ರೋ, ಕುಂಟ್ರೋ, ಟಿ ವಿ ಚಾನಲ್ ಹತ್ರ ನಾವು ಧಾರಾವಾಹಿಗಳನ್ನ ನೋಡ್ಕೊಂಡು ಕೂತ್ಕೋತೀವಿ ಹೊರತಾಗಿ, ಅಥವಾ ಇನ್ನೇನತ್ರ ಮೇಲೋ ನಾವು ಮೊಬೈಲ್ನಲ್ಲಿ ಹಾಡು ಕೇಳ್ಕೊಂಡು ಕೂತಿರ್ತೀವಿ ಹೊರತಾಗಿ, ನಮ್ಮ ಮನೆ ಕುಕ್ಕರ್ನಲ್ಲಿ ಅನ್ನ ಅಳಿಸ್ತಾ ಇದ್ದು ತಗೊಂಡು ಈ ಕಾರ್ಪೊರೇಷನ್ ಡಸ್ಟ್ಬಿನ್ಗೆ ಹಾಕ್ತೀವಿ ಹೊರತಾಗಿ ಹಸಿದವರಿಗೆ ಒಂದು ತುತ್ತು ಅನ್ನ ಕೊಡಬೇಕು ಅಂತಕ್ಕಂಥ ಒಂದು ಹೃದಯ ವೈಶಾಲ್ಯತೆ ನಮ್ಮಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಇಲ್ಲ. ಅದಕ್ಕೆ BASAVANNA ಈ ವಚನ ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲೂ ಅಪ್ಲೈ ಆಗಬೇಕು ಅನ್ನೋದು ಯಾಕೆ ಅಂದರೆ, ಅವ್ರ ದಾಸೋಹದ ಪರಿಕಲ್ಪನೆ ಆಗಲಿ ಅಥವಾ ಅವರು ಈ ಮಾತುಗಳನ್ನು ಎಷ್ಟು ನೋವಿನಿಂದ ಹೇಳಿದ್ದಾರೆ ಅಂತ ಅದು ನಮ್ಗೆ ಅರ್ಥ ಆಗ್ತದೆ. ಆಮೇಲೆ ಅದನ್ನೇ ನೋಡಿ, ಇನ್ನೊಂದು ಸಣ್ಣ ಎಕ್ಸಾಂಪಲ್ ಕೊಡಬೇಕಾದ್ರೆ, ನಮ್ಮ ಹುಡುಗರು, ನಾನು ಕಾಲೇಜಲ್ಲಿ ಯಾವಾಗಲೂ ಹೇಳ್ತಿರ್ತೀನಿ, ಈ ಹೆಣ್ಣು ನೋಡೋಕೆ ಹೋಗ್ತಾರೆ ಅಥವಾ ಈ ಹುಡುಗಿಯರು ಡ್ರೆಸ್ ತೊಗೊಳಕ್ಕೆ ಅಂಗಡಿಗೆ ಹೋಗ್ತಾರೆ. ನೋಡಿ, ಹೋಗಿ ನಾಲ್ಕು ಡ್ರೆಸ್ ನೋಡ್ತಾರೆ, ಒಂದು ಡ್ರೆಸ್ ಚೆನ್ನಾಗಿದೆಯಾ, ಎಸ್ ಇದು ನನಗೆ ಇಷ್ಟ ಆಯಿತು ತೊಗೊಳ್ಬೇಕು ಅವಳು. ಇಲ್ಲ ಇವನು ಹೆಣ್ಣು ನೋಡೋಕೆ ಹೋಗ್ತಾನೆ, ಹೋಗಿ ನೋಡ್ತಾನೆ, ಮನೆ ಹುಡುಗಿ ಚೆನ್ನಾಗಿದ್ದಾಳೆ, ಓದಿದ್ದಾಳೆ, ಎಸ್ ಇಷ್ಟ ಆಯಿತು ಮದುವೆ ಆಗ್ತೀನಿ, ಇಷ್ಟ ಆಗಲ್ಲ ಆಗಲ್ಲ. ಆಗ ನಾವೇನು ಮಾಡ್ತೀವಿ, ಆ ಡ್ರೆಸ್ ತೊಗೊಳಕ್ಕೆ ಹೋದಾಗ ಆ ಹುಡುಗಿ ಹೇಳ್ತಾಳೆ, ಇದು ಚೆನ್ನಾಗಿದೆಯೇನೆ, ಇದು ನಂಗೆ ಚೆನ್ನಾಗಿ ಕಾಣುತ್ತಾ, ಇದು ನೋಡು. ಅರ್ಥಾತ್ ಅಂದರೆ ನಮಗೆಲ್ಲ ಒಂದು ಕಡೆ ಸ್ವಂತ ನಿರ್ಣಯ ತೆಗೆದುಕೊಳ್ತಕ್ಕಂಥ ಸ್ವಾಭಿಮಾನವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿಯೊಂದು ರೆಂಟೆಡ್ ಮೆಂಟಾಲಿಟಿ, ಪ್ರತಿಯೊಂದಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ಅವ್ರು ಹೆಣ್ಣು ನೋಡ್ತಾನೆ, ಇಷ್ಟ ಆಯ್ತು ಮದುವೆ ಆಗಬೇಕು, ಇಲ್ವಾ ಮದುವೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬೇಕಾದ್ರೆ ಒಂದು ವಾರ ಬಿಟ್ಟು ಹೇಳ್ತೀವಿ. ಅಥವಾ ಫ್ರೆಂಡಿಗೆ ಕೇಳೋದು, ಏ ಹುಡುಗಿ ಚೆನ್ನಾಗಿದ್ದಾಳೇನೋ ಮದುವೆ ಆಗ್ಬೋದು ಅಲ್ಲ, ಮದುವೆ ಆಗೋದು ಇವನೇ ಒಂದು ಫ್ರೆಂಡಾ? ಮದುವೆ ಅಂದರೆ ಹೆಂಡತಿಯನ್ನು ಆಯ್ಕೆ ಮಾಡ್ಕೊಳ್ಳೋದಲ್ಲೂ ಒಂದು ನಿರ್ಣಯ ತೊಗೊಳ್ಳೋದಕ್ಕೆ ನಮ್ಮ ಜನಗಳಿಗಾಗಲ್ಲ. ಅಂದರೆ ಅಂದರೆ ಯಾವ ರೀತಿ ನೆಗೆಟಿವ್ ವರ್ತನೆಗಳನ್ನು ಚೆನ್ನಾಗಿ ರೂಢಿಸ್ಕೊಂಡ್ಬಿಡ್ತಾ ಇದ್ದೀವಿ ಅಂದರೆ ಸಣ್ಣ ಸಣ್ಣ ವಿಚಾರಗಳಲ್ಲೂ ನೋಡಿ, ಈ ರೀತಿಯ ಕೆಟ್ಟ ವರ್ತನೆಗಳನ್ನು ಎಲ್ಲಿವರೆಗೂ ನಾವು ಬಿಡೋದಿಲ್ವೋ ಅಲ್ಲಿವರೆಗೂ ನಾವು ಯಾವುದೇ ರೀತಿಯಲ್ಲೂ ನಾವು ಪರಿಪೂರ್ಣರಾಗಲ್ಲ. BASAVANNA ವ್ಯಂಗ್ಯವಾಗಿ ನೋಡಿ ಇವನ್ನೆಲ್ಲವನ್ನು ತರ್ತಾರೆ. ಏನು ಅಂದರೆ, ಎಲ್ಲರ ಮಾತನ್ನು ಕೇಳಿ, ಆದರೆ ಬದುಕು ನಿಮ್ಮದು, ನಿಮ್ಮ ಬದುಕಿನ ಜವಾಬ್ದಾರಿಗಳ ವಿಚಾರಗಳು ಬಂದಾಗ, ನಿಮ್ಮ ಬದುಕಿನ ಬಗ್ಗೆ ಪ್ರಶ್ನೆಗಳು ಉದ್ಭವಿಸಿದಾಗ, ನಿಮ್ಮ ಬದುಕಿನ ಸಾಧಕ ಬಾಧಕಗಳ ಬಗ್ಗೆ ನೀವೇ ತೀರ್ಮಾನ ಕೈಗೊಳ್ಳಿ. ಯಾಕೆಂದರೆ ಒಳ್ಳೇದು ತೊಗೊಂಡ್ರೆ ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ, ತಪ್ಪಾದರೆ ಅದಕ್ಕೆ ಪನಿಷ್ಮೆಂಟನ್ನು ನೀವು ಅನುಭವಿಸ್ತೀರಿ. ಆದರೆ ಮನಸ್ಸಿನ ಮೇಲೆ ಹಾಕಬೇಡಿ, ಯಾರಲ್ಲೂ ಆ ಸ್ಥಿತಿ ಇರಲ್ಲ. ಆಮೇಲೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ, ಯಾಕೆಂದರೆ ಸಾಯೋವರೆಗೂ ಅವ್ರು ಯಾರೂ ನಮ್ಮ ಜೊತೆ ಒಳಗೆ ಬರಲ್ಲ. ಅಥವಾ ಬದುಕು ನಮ್ಮ ಬದುಕು ನಮ್ಮದೇ ಹೊರತು ಅದು ಇನ್ನೊಬ್ಬರದಲ್ಲ. ಸೊ ಎಲ್ಲಿವರೆಗೂ ಸ್ವತಂತ್ರ ನಿರ್ಣಯವನ್ನು ಕೈಗೊಳ್ತಕ್ಕಂಥ ಶಕ್ತಿಯನ್ನು ನಾವು ಕಳ್ಕೊಳ್ತೀವೋ ಅಲ್ಲಿವರೆಗೂ ನಾವು ಪರ್ಫೆಕ್ಟ್ ಮನುಷ್ಯ ಆಗೋದಿಲ್ಲ ಅಂತಕ್ಕಂಥದ್ದನ್ನು BASAVANNA ಹೇಳ್ತಾರೆ. ಆ ದೃಷ್ಟಿಯಿಂದಲೇ ಈ ವಚನವನ್ನು ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಎಂಥದೇ ಸಂದರ್ಭದಲ್ಲೂ ಆ ಒಳ್ಳೆಯ ಗುಣಗಳನ್ನು ಬಿಡಬಾರ್ದು, ಮತ್ತು ಈ ಕೆಟ್ಟ ವರ್ತನೆಗಳೇನಾದರೂ ಈ ಥರ ಇದ್ದರೆ ಎಲ್ಲವನ್ನು ಸಹ ನಾವು ಬಿಟ್ಟು ಒಳ್ಳೆಯ ವ್ಯಕ್ತಿಗಳಾಗಬೇಕು ಅಂತಕ್ಕಂಥದ್ದು BASAVANNAವರ ಅಂತರಂಗದ ವಿಚಾರಧಾರೆ.
ಸರ್, ಇನ್ನೊಂದು ಇತ್ತೀಚಿನ ಈಗ BASAVANNAನವರನ್ನು ಹೆಚ್ಚು ಹೆಚ್ಚು ಅವರ ವಿಚಾರಗಳನ್ನು ಯಂಗ್ಸ್ಟರ್ಸ್ಗೆ ತಲುಪಿಸಬೇಕಾದದ್ದೇ ನಮ್ಮ ಪ್ರಥಮ ಕರ್ತವ್ಯ. ಏಕೆಂದರೆ ಈಗ ನಾವು ಪ್ರವಚನಗಳು ಮತ್ತೊಂದು ಮಗದೊಂದು ಅಂತ ನಾವು ಮಾಡ್ತಾ ಇದ್ದಾಗ ಅಲ್ಲಿ ಪ್ರವಚನಗಳನ್ನು ಕೇಳುವವರು BASAVANNAನವರ ವಿಚಾರಗಳನ್ನು ಕೇಳಕ್ಕೆ ಬಂದಂಥವರ ವಯಸ್ಸು ಒಂದು ಅರವತ್ತರಿಂದ ಎಪ್ಪತ್ತು, ಎಲ್ಲರೂ ಜೀವನದ ಒಂದು ಅಂತಿಮ ಹಂತದಲ್ಲಿ ಎಲ್ಲ ಮಕ್ಕಳು, ಮನೆ ಗಂಡ, ಮಕ್ಕಳು, ಮೊಮ್ಮಕ್ಕಳು ಎಲ್ಲವನ್ನು ನೋಡಿ ಆ ನಂತರ ನಾವು ಬಸವ ಪಥಕ್ಕೆ ಬರುವಂಥದ್ದಲ್ಲ. ಬಸವ ಪಥಕ್ಕೆ ನಾವೀಗ ಯಂಗ್ಸ್ಟರ್ನ ಕರ್ಕೊಂಡು ಹೋಗ್ಬೇಕು. ಆವಾಗ ನಾವು ಈ BASAVANNAನವರ ಈಗ ಅದಕ್ಕೋಸ್ಕರ ನಾವು ಯಂಗ್ಸ್ಟರ್ಸ್ಗೆ ಸ್ಕೂಲ್ನಲ್ಲಿ ಸಿಲೆಬಸ್ ಆಗಿ ಇಟ್ಬಿಟ್ಟಿದ್ದೀವಿ. BASAVANNAನವರ ವಚನಗಳು, ಅಕ್ಕ ಮಹಾದೇವಿ ವಚನಗಳು ಐದನೇ ಕ್ಲಾಸಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ, ಸಿಂಪಲ್ ಆಗಿರೋದು. ಆಮೇಲೆ ಐದನೇ ಕ್ಲಾಸಿಂದ ಹಿಡಿದು ಹತ್ತನೇ class, P U C, degree, M A Kannada, ಆಮೇಲೆ ಸೈಕಾಲಜಿ, ಫಿಲಾಸಫಿಲಿ ಎಲ್ಲ ಕಡೆ BASAVANNAನವರು ಬಂದು ಹೋಗ್ತಾರೆ. ಸ ಸಂಶೋಧನೆಗಳಾಗುತ್ತೆ. ಆದರೆ ಇಷ್ಟೆಲ್ಲವೂ ನಡೀತಾ ಇದ್ರೂ ಈ ಒಂದು ಇದನ್ನೆಲ್ಲ ನಾವು ಸ್ಟೂಡೆಂಟ್ ಲೈಫಲ್ಲಿ ಕಲಿಸ್ಬಿಟ್ಟಿದ್ದೀವಿ. ಅವರೆಲ್ಲ ಎಜುಕೇಷನ್ಗೋಸ್ಕರ ಮಾರ್ಕ್ಸ್ ಕಾರ್ಡ್ಗೆ ಪರ್ಸೆಂಟೇಜ್ಗಾಗಿ ಓದ್ಬಿಟ್ಟಿದ್ದಾರೆ BASAVANNAನವ್ರನ್ನ. ಹಾಗಿದ್ರೆ ಅವರಲ್ಲಿ ಅದನ್ನು ಆ ಓದಿದ್ದನ್ನು ಜೀವನದಾಗ ಅಳವಡಿಸ್ಕೊಳ್ಳುವಂಥದ್ದು ಆರಂಭ ಅಲ್ಲೇ ಆಗಿರಬೇಕಾಗಿತ್ತು ಅಲ್ವಾ? ಹೋಗಿ ಐದನೇ ಕ್ಲಾಸ್ ಮಗುಗೆ ಇನ್ನೂ ಗೊತ್ತಿಲ್ಲ ಅಂತ ಬಿಡೋಣ. ಒಂದು ಪಿ ಯು ಸಿ ಹಂತಕ್ಕೆ ಬಂದಂಥ ವಿದ್ಯಾರ್ಥಿಗೆ ಕಳಬೇಡ ಕೊಲಬೇಡ ಹುಸೆ ನುಡಿಯಲು ಬೇಡ, ಈಗ ನಾವು ಸಿಲೆಬಸ್ ಆಗಿಟ್ಟಿದ್ದೀವಿ. ಆ ಸಿಲೆಬಸ್ಸನ್ನು ಅವನು ಓದದ, ಮಾರ್ಕ್ಸ್ ತಗೊಂಡ, ಕನ್ನಡದಲ್ಲಿ ತೊಂಬತ್ತೊಂಬತ್ತು ತಗೊಂಡ, ನೂರು ತಗೊಂಡ, ನೂರು, ಆದರೆ ಸುಳ್ಳು ಹೇಳ್ತಾ ಇರ್ತಾನೆ. ಸೊ ಈಗ ಈ ಮಕ್ಕಳನ್ನ ಏನಾದರೂ ನಾವು ವಚನಗಳನ್ನು ಕೇವಲ ಸಿಲೆಬಸ್ ಆಗಿ ನೋಡಬೇಡಿ, ಅದನ್ನು ತಂದ್ಕೊಳ್ಳಿ ಲೈಫಲ್ಲಿ, ಈ ಥರದೊಂದು ಹೊಸ ಪ್ರಯತ್ನಗಳನ್ನು ನಾವು ಮಾಡಬೇಕು. ಏನು ಹೇಳ್ತೀರಾ ಸರ್?
ನಾನು BASAVANNAವರ ವಚನಗಳನ್ನು ಅನಲೈಸ್ ಮಾಡಬೇಕಾದಾಗ ಹತ್ತು ದೃಷ್ಟಿಕೋನಗಳಿಂದ ವಚನಗಳನ್ನು ನೋಡೋದಕ್ಕೆ ಸಾಧ್ಯ. ಆಮೇಲೆ ಹತ್ತು ದೃಷ್ಟಿಕೋನಗಳಿಂದ ನಾವು ವಿದ್ಯಾರ್ಥಿಗಳಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಅವರ ವ್ಯಕ್ತಿತ್ವವನ್ನು ಒಂದು ಸುಪಥ, ಸತ್ಪಥದ ಕಡೆ ತರೋದಕ್ಕೆ ಸಾಧ್ಯತೆ ಇದೆ. ಯಾವ ರೀತಿ ಅಂದರೆ, ನೋಡಿ, ಈಗ ಪರೀಕ್ಷೆ ಹತ್ರ ಬರ್ತಾ ಇದೆ. ಇವಾಗ ಇನ್ನೆಲ್ಲ ಕಡೆ ಲೋಡ್ ಶೆಡ್ಡಿಂಗ್ ಸ್ಟಾರ್ಟ್ ಆರಂಭ ಆಗ್ತದೆ. ಇವಾಗ ನಾವೇನು ಮಾಡಬೇಕು? ವಿದ್ಯುತ್ ಕೊರತೆ ಇದೆ, ನಮ್ಮ ಸರ್ಕಾರಗಳು, ನಮ್ಮ ವ್ಯವಸ್ಥೆ ಎಲ್ಲರೂ ಹೇಳ್ತಕ್ಕಂಥದ್ದು. ನಿಜವಾಗ್ಲೂ ವಿದ್ಯುತ್ ಕೊರತೆ ಇದೆಯಾ? ನಾವು ಒಂದು ಪ್ರಶ್ನೆಯನ್ನು ಹಾಕ್ಕೊಂಡ್ರೆ ಖಂಡಿತ ವಿದ್ಯುತ್ ಅಭಾವ, ವಿದ್ಯುತ್ ಕೊರತೆ ನಮ್ಮಲ್ಲಿಲ್ಲ. ಕೊರತೆ ಇರ್ತಕ್ಕಂಥದ್ದೇನು ಅಂದರೆ ನಮ್ಮಲ್ಲಿ ಒಳ್ಳೆ ಗುಣ ಇಲ್ಲ. ಇಲ್ಲಿ ಹೇಳ್ತಾರಲ್ಲ, ಕೊಡಲಿಲ್ಲದಿದ್ದೊಂಡು ಗುಡವಿಲ್ಲದಿದ್ದಾಡೆ. ನೋಡಿ, ಈ ಮಾತನ್ನು ಇವತ್ತಿನ ಸೊಸೈಟಿಗೆ ಅಪ್ಲೈ ಮಾಡಿ ನೀವು. ಇವತ್ತು ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಎಲ್ರಿಗೂ ನಾವು ಕರೆಂಟ್ ಕೊಡ್ತೀವಿ. ಆದರೆ ಅದೇ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನಿಗೆ ಹಳ್ಳಿಗಳಲ್ಲಿ ನಾವು ಎಷ್ಟು ಗಂಟೆ ಎಲೆಕ್ಟ್ರಿಸಿಟಿ ಕೊಡ್ತೀವಿ? ನೋಡಿ, ಒಳ್ಳೆ ಗುಣ ಕೆಟ್ಟ ಗುಣ, ಇದು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಇಲ್ಲಿ ರೈತ ದೇಶಕ್ಕೆ ಅನ್ನ ಕೊಡ್ತಾನೆ, ನಾಲ್ಕು ಗಂಟೆ ವಿದ್ಯುತ್ ಕೊಡ್ತೀವಿ. ಇಲ್ಲಿ ಟೆನ್ ಬೈ ಟೆನ್ ಅಂಗಡಿ ಇಟ್ಕೊಂಡು ಸೊ ಐವತ್ತು ಸಾವಿರ ಇನ್ವೆಸ್ಟ್ ಮಾಡಿ ಐದು ಲಕ್ಷ ದುಡಿತಕ್ಕಂಥ ಒಬ್ಬ ಶ್ರೀಮಂತನಿಗೆ ಇಪ್ಪತ್ನಾಲ್ಕು ಗಂಟೆ ಎಲೆಕ್ಟ್ರಿಸಿಟಿ ಕೊಡ್ತೀವಿ. ಎಲ್ಲಿದೆ ಮಾನವೀಯ ಮಾನವೀಯತೆ? ಎಲ್ಲಿದೆ ಸಾಮಾಜಿಕ ನ್ಯಾಯ? ಹಂಗಾರೆ ಅಸಮಾನತೆ ಇಲ್ವಾ? ಅನ್ಯಾಯ ಆಗಲಿಲ್ವಾ? ಇದು ತಪ್ಪಲ್ವಾ? ಒಂದು. ಎರಡನೇದು, ದೇವರ ಉತ್ಸವ ಮಾಡ್ತೀವಿ, ಲಕ್ಷಾಂತರ ಯೂನಿಟ್ ವಿದ್ಯುತ್ತನ್ನು ಐದು ಕಿಲೋಮೀಟ್ರು ದೀಪಾಲಂಕಾರ ಮಾಡಿ ಸಂತೋಷ ಪಡ್ತೀವಿ. ದೀಪಾಲಂಕಾರ ಮಾಡಲಿ ಬೇಡ ಅನ್ನಲ್ಲ, ದೇವಸ್ಥಾನದ ಹತ್ರ ಸಾಕು. ಅಂದರೆ ನಾವು ಇವತ್ತು ಏನು ವಿದ್ಯುತ್ ಇದೆ, ಶೇಕಡ ಎಂಬತ್ತರಷ್ಟು ವಿದ್ಯುತ್ತನ್ನು ನಾವೆಲ್ಲ ಆಡಂಬರಕ್ಕೋಸ್ಕರವಾಗಿ ಅಥವಾ ಅನರ್ಥವಾಗಿ ವ್ಯರ್ಥ ಮಾಡ್ತೀವಿ ಹೊರತಾಗಿ ಅರ್ಥಪೂರ್ಣವಾಗಿ ಬಳಸ್ಕೊಳ್ತಕ್ಕಂಥದ್ದು ಟೆನ್ ಪರ್ಸೆಂಟ್ ಮಾತ್ರ.
ಹಾಗಿದ್ಮೇಲೆ ನಾವೇನು ಮಾಡಬೇಕು? ಬಸವಣ್ಣವ್ರು ಹೇಳೋ ಮಾತು, ಗುಣ ಕೊಡಲಿಲ್ಲದಿದ್ದೋಡೊಂದು ಗುಣವಿಲ್ಲದಿದ್ದಾಡೆ. ಅರ್ಥಾತ್ ಗುಣ ಹೆಂಗೆ ಬರಬೇಕು ಅಂದರೆ ಸರ್ಕಾರ ಮಾಡಲ್ಲ, ಕೋಟಿ ಕೋಟಿ ಯೋಜನೆಗಳು ಬೇಕಾಗಿಲ್ಲ, ಅಥವಾ ಪಕ್ಕದ ಮನೆಯವ್ರಿಗೆ ಬುದ್ಧಿ ಹೇಳೋದು ಬೇಕಾಗಿಲ್ಲ. ನಮ್ಮ ಮನೆ ಒಳಗಡೆ ಇರ್ತಕ್ಕಂಥ ನಾನು ರೂಮ್ನಲ್ಲಿ ಯಾರೂ ಇಲ್ಲದೆ ಇದ್ದಾಗ ಒಂದು ಲೈಟ್ ಉರಿಯುತ್ತೆ ಅಂದರೆ ಹೋಗೋದನ್ನು ನಾನು ಆಫ್ ಮಾಡಿದ್ರೆ ಆ ಇರ್ತಕ್ಕಂಥ ಒಂದು ಮಗು ಏನು ಮಾಡುತ್ತೆ, ನಾಳೆ ಹೋಗಿ ಕಿಚನಲ್ಲಿ ಲೈಟ್ ಇದ್ದರೆ ಅದನ್ನು ಆಫ್ ಮಾಡುತ್ತೆ. ಸೊ ಪರಿವರ್ತನೆ ಅಥವಾ ಬದಲಾವಣೆ ಫಸ್ಟು ಮನಸ್ಸಿನಲ್ಲಿ ಆಗಬೇಕು, ಆಮೇಲೆ ನಮ್ಮ ಮನೆ ಒಳಗಡೆ ಆಗಬೇಕು, ಆಮೇಲೆ ಅದು ಒಂದರಿಂದ ಹತ್ತು, ಹತ್ತರಿಂದ ನೂರು, ನೂರಿಂದ ಸಾವಿರ, ಲಕ್ಷ ಆಗಬೇಕು.
ಮೊದಲು ನಮ್ಮಿಂದ ಆಗ್ಬೇಕು.
ಆದರೆ ನಾವೇನು ಮಾಡ್ತೀವಿ, ಸಮಾಜಕ್ಕೆ ಬುದ್ಧಿ ಹೇಳ್ತೀವಿ, ದೇಶ ಸರಿ ಇಲ್ಲ ಅಂತೀವಿ, ಸರ್ಕಾರ ಏನು ಮಾಡ್ತು ಅಂತೀವಿ. ಹಂಗಾದ್ರೆ ನಾವು ಮಾಡೋದೇನು?
ಹ್ಮ್
ಬಸವಣ್ಣವ್ರು ಅದಕ್ಕೆ ಹೇಳ್ತಾರೆ, ಫಸ್ಟು ನೀನು ಸರಿ ಹೋಗು, ಫಸ್ಟು ನೀನು ಸರಿ ಹೋಗು.
ಲೋಕದ ಡೊಂಕ ನೀವೇ ಕೆತ್ತಿದ್ದೀವ್ರಿ.
ಹಾಂ ಎಸ್, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನಾವೆಲ್ಲ ಜಗತ್ತಿಗೋಸ್ಕರ ಭಯಪಟ್ಕೊಳ್ಳೋದು ಜಾಸ್ತಿ, ಪಕ್ಕ ಪಕ್ಕದ ಬರೆಯೋರು ಬುದ್ಧಿ ಹೇಳೋದು ಜಾಸ್ತಿ, ಆದರೆ ನಮಗೆ ನಾವು ಬುದ್ಧಿ ಹೇಳ್ಕೊಳ್ಳಲ್ಲ.
ಅದೇ ಸರ್.
ಸೊ ಎಲ್ಲಿವರೆಗೂ ನಮ್ಮ ನಾವು ಬುದ್ಧಿ ಹೇಳ್ಕೊಳ್ಳಲ್ಲ, ಎಲ್ಲಿವರೆಗೂ ನಮ್ಮ ಬದುಕಿನ ಬಗ್ಗೆ ನಾವು ದೃಢ ನಿರ್ಧಾರವನ್ನು ತಗೊಳ್ಳಲ್ಲ, ಸೊ ಅಲ್ಲಿವರೆಗೂ ನಮ್ಮ ಸಮಾಜ ಆಗಲಿ ನಾವಾಗಲಿ ಉದ್ಧಾರ ಆಗಲ್ಲ. ಅದಕ್ಕೆ ಬಸವಣ್ಣವ್ರ ವಚನ ಸಾರ್ವಕಾಲಿಕ ಸತ್ಯ, ಸರ್ವರಿಗೂ ಸರ್ವಕಾಲಕ್ಕೂ ಜಾತಿ ಮತ ದೇಶದ ಗಡಿಯನ್ನು ಬಿಟ್ಟರೆ ಇಡೀ ಜಗತ್ತಿಗೆ ಅಪ್ಲೈ ಆಗ್ತಕ್ಕಂಥ ಮಾನವೀಯ ಮೌಲ್ಯ ನೋಡಿ ಈ ವಚನದಲ್ಲಿದೆ. ಆ ದೃಷ್ಟಿಯಲ್ಲಿ ವಚನವನ್ನು ನಾವು ನೋಡೋದಾದರೆ ಆ ವಚನದ ಅಂತರಾತ್ಮ ಇದೆಯಲ್ಲ, ಭಾಗಶಃ ಜಗತ್ತಿನ ಅಂತರಾತ್ಮ ಅದು. ಅದು ಆಮೇಲೆ ಇನ್ನೊಂದು ಸಣ್ಣ ಉದಾಹರಣೆ ನಿಮ್ಗೆ ಕೊಟ್ಬಿಡ್ತೀನಿ ನೋಡಿ. ಕಾರ್ಲ್ ಮಾರ್ಕ್ಸ್ನ ಎಕ್ಸಾಂಪಲ್ ಕೊಡ್ಬೋದು ಅಥವಾ ಬೇರೆ ಈ ಕ್ಲಾಸಿಫಿಕೇಷನ್ ನೋಡಿದ್ರೆ ಈ ವೆಸ್ಟರ್ನ್ ಕಂಟ್ರೀಸ್ಗೂ ನಮ್ಮ ಇಂಡಿಯಾಕ್ಕೂ ಇರೋ ವ್ಯತ್ಯಾಸ. ನಮ್ಮದು ಕ್ಯಾಸ್ಟಿಸಮ್, ಸೊ ಅವ್ರದ್ದು ಕ್ಲಾಸಿಫಿಕೇಷನ್, ಅದು ವರ್ಗ ಪದ್ಧತಿ, ನಮ್ಮದು ವರ್ಣ ಪದ್ಧತಿ. ಅವರಲ್ಲಿ ನಮ್ಮಲ್ಲಿ ಬಿಡಿ ಲಕ್ಷಾಂತರ ಜಾತಿಗಳಿದಾವೆ, ನಾವು ಕೋಟ್ಯಾಂತರ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಂಡು ನಾವು ಸಾವ ಸ್ಟೋನೇಜ್ ಕಲ್ಚರ್ನಿಂದ ಇವತ್ತಿನವರೆಗೂ ಹಂಗೆ ಒದ್ದಾಡ್ಕೊಂಡ್ಬಂದ್ಬಿಟ್ವಿ. ಭಾಗಶಃ ಇದನ್ನು ಬದಲಾವಣೆ ಮಾಡಬೇಕು ಅಂತ ಬುದ್ಧ ಪ್ರಯತ್ನ ಪಟ್ಟರು, ಎರಡು ಸಾವಿರ ವರ್ಷಗಳ ಹಿಂದೆ ಆಗಲಿಲ್ಲ. ಎಂಟುನೂರೈವತ್ತು ವರ್ಷದ ಹಿಂದೆ BASAVANNA ಪ್ರಯತ್ನ ಪಟ್ಟರು. ಇಪ್ಪತ್ತನೇ ಶತಮಾನದಲ್ಲಿ ನಮ್ಮ ಗುದ್ದ ಗಾಂಧಿ, ಅಂಬೇಡ್ಕರ್, ಕೊರಿಗೆ ರಾಮ್ ಮನೋಹರ್ ಲೋಹಿಯಾ, ಸಾರಿ ಅಲ್ಲಿಂದ ಆಚೆಗೆ ಇನ್ನೂ ತಗೊಳ್ಳಿ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ ಎಲ್ಲ ಬಂತು. ಆದರೆ ಯಾವ ಬದಲಾವಣೆನೂ ಸಾಧ್ಯ ಆಗಲಿಲ್ಲ. ಸೊ ಆ ಕಾಲದಿಂದಲೂ ಇತ್ತು, ಇವಾಗಲೂ ಇದೆ. ಭಾಗಶಃ ಇನ್ನೊಂದು ಸಾವಿರ ವರ್ಷ ಹೋದರೆ ಅವತ್ತು ಈ ಜಾತಿ ಪ್ರಜ್ಞೆ ನಮ್ಮಿಂದ ಹೋಗೋದಿಲ್ಲ. ಆದರೆ ಪಾಶ್ಚಾತ್ಯರಲ್ಲಿ ಬರ್ತಕ್ಕಂಥ ಈ ವರ್ಗ ಪದ್ಧತಿ ಇದೆಯಲ್ಲ, upper class, middle class, lower class, ನೋಡಿ ಆ ಮೂರು ಕ್ಲಾಸಲ್ಲಿ ಇದನ್ನು ನಾನು ಬಸವಣ್ಣವರು ಈ ವಚನದ ಹಿನ್ನೆಲೆ ಒಳಗಡೆ ಅಪ್ಲೈ ಮಾಡ್ತಾ ಇದ್ದೀನಿ. ಈ ವಚನವನ್ನು ಕ್ಲಾಸಿಫಿಕೇಷನ್ಗೆ ಆ ವೆಸ್ಟರ್ನ್ ಕಂಟ್ರಿ ಸೊಸೈಟಿಗೆ ನಮ್ಮ ಇಂಡಿಯನ್ ಸೊಸೈಟಿಗೆ ಅಪ್ಲೈ ಮಾಡೋಣ. ಅವರು ನೋಡಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಜಾಸ್ತಿ ದುಡ್ಡು ಮಾಡ್ದನು ಅಪ್ಪರ್ ಕ್ಲಾಸ್ಗೆ ಹೋಗ್ತಾನೆ, ಕಡಿಮೆ ಮೀಡಿಯಮ್ ದುಡ್ಡು ಉಳಿಸ್ಕೊಂಡವನು ಮಿಡ್ಲ್ ಕ್ಲಾಸಲ್ಲಿರ್ತಾರೆ. ಅದೇ ರೀತಿ ಏನೂ ಇಲ್ಲದೆ ಇರ್ತಕ್ಕಂಥ ಲೋಯರ್ ಕ್ಲಾಸ್ಗೆ ಹೋಗ್ತಾನೆ. ಆದರೆ ಲೋಯರ್ ಕ್ಲಾಸಲ್ಲಿದ್ದವನು ಕಷ್ಟಪಟ್ಟು ದುಡ್ದ ನಾಳೆ ಬೆಳಗ್ಗೆ ಅಪ್ಪರ್ ಕ್ಲಾಸಿಗೆ ಬರ್ಬೋದು, ಅಥವಾ ಮಿಡ್ಲ್ ಕ್ಲಾಸ್ಗೆ ಹೋಗ್ಬೋದು. ಅಥವಾ ಮಿಡ್ಲ್ ಕ್ಲಾಸಲ್ಲಿದ್ದವನು ಕಳ್ಕೊಂಡ್ರೆ ಲೋಯರ್ ಕ್ಲಾಸಿಗೆ ಬರ್ಬೋದು, ಅಥವಾ ಅಪ್ಪರ್ ಕ್ಲಾಸಲ್ಲಿದ್ದವನು ಎಲ್ಲ ಕಳ್ಕೊಂಡು ದಿವಾಳಿ ಆಗ್ಬಿಟ್ರೆ ಅವ್ನು ಲೋಯರ್ ಕ್ಲಾಸಿಗೆ ಬಂದ್ಬಿಡ್ಬೋದು. ಆದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಇಂಡಿಯನ್ ಸೊಸೈಟಿ ನಮ್ಮತನ, ಇದೇನಾಗುತ್ತೆ, ಹುಟ್ಟಿನಿಂದಲೇ ಪ್ರೇರಿತವಾಗಿ ಬಂದ್ಬಿಡುತ್ತೆ. ಇಲ್ಲಿ ಐನೂರು ಕೋಟಿಗಿದ್ದರೂ ಕೆಳ ಜಾತಿಯಲ್ಲಿ ಹುಟ್ಟಿದ್ರೆ ಅವನು ಲೋಯರ್ ಕ್ಯಾಸ್ಟ್. ಏನಿಲ್ಲ ಅಂದರೂ ತಲೆ ಒಳಗೆ ಮೂರು ಅಕ್ಷರ ಇಲ್ಲ ಅಂದರೂ ಅವನ ಅಪ್ಪಿತಪ್ಪಿ ಮೇಲ್ ಜಾತಿಯಲ್ಲಿ ಹುಟ್ಟುಬಿಟ್ಟ ಅಂದರೆ ಅವನು ದೇವರೇ, ಗಾಡ್ ಗಿಫ್ಟು.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ನಾನೇನು ಮಾಡ್ತೀನಿ, ಈ ಇಂಡಿಯನ್ ಸೊಸೈಟಿನ BASAVANNA ವರ ಈ ವಚನದ ಹಿನ್ನೆಲೆ ಒಳಗಡೆ ನಾನು ಬರೀ ಮೂರು ಕ್ಲಾಸನ್ನು ಮಾಡಲ್ಲ, ನಾನು ಒಂಬತ್ತು ಕ್ಲಾಸನ್ನು ಮಾಡ್ತೀನಿ.
ಓ
ಆ ಒಂಬತ್ತು ಕ್ಲಾಸ್ ಏನು ಅಂದರೆ, ಅಪ್ಪರ್ ಕ್ಲಾಸಲ್ಲಿ ನೂರ ನಲವತ್ತು ಕೋಟಿ ಇಂಡಿಯನ್ ಪಾಪ್ಯುಲೇಷನ್ ಡಿವೈಡ್ ಮಾಡಿಬಿಡಿ. ಆ ಅಪ್ಪರ್ ಕ್ಲಾಸಲ್ಲಿ ಮೂರು ವಿಧ. First one upper upper class, upper middle class, upper lower class. ಇನ್ನು ಮಿಡ್ಲ್ ಕ್ಲಾಸಲ್ಲಿ ಮತ್ತೆ ಮೂರು classification, middle upper class, middle middle class, middle lower class. ಇನ್ನು ಲೋಯರ್ ಕ್ಲಾಸಲ್ಲೂ ಮತ್ತೆ ಮೂರು, lower upper class, lower middle class, lower lower class.
lower upper class.
But ನಮ್ಮ ಇಂಡಿಯನ್ ಸೊಸೈಟಿಯ ಮೆಂಟಾಲಿಟಿ ಗಮನಿಸಿ, upper upper class upper middle ಕ್ಲಾಸಲ್ಲಿ ಇರ್ತಕ್ಕಂಥದ್ದು ಟೆನ್ ಪರ್ಸೆಂಟ್, ಇನ್ನು middle upper middle lower middle middle ಕ್ಲಾಸಲ್ಲಿ ಇರ್ತಕ್ಕಂಥದ್ದು ಎಪ್ಪತ್ತು ಕೋಟಿ ಹತ್ತತ್ರ. ಸೊ ಇನ್ನು ಲೋಯರ್ ಕ್ಲಾಸಲ್ಲಿ ಮತ್ತೆ ಇರ್ತಕ್ಕಂಥವ್ರು ಟೆನ್ ಪರ್ಸೆಂಟು. ಆದರೆ ಉಳಿದ ಮೂವತ್ತು ಕೋಟಿ ಈ ಲೋಯರ್ ಲೋಯರ್ ಕ್ಲಾಸ್ ಇನ್ನೂ ಕೆಳ ಹಂತದಲ್ಲಿರ್ತಾರಲ್ಲ, ಅರ್ಥಾತ್ ಅವರಿಗೆ ತಿನ್ನಲಿಕ್ಕೆ ಒಂದು ಹೊತ್ತಿನ ಊಟ ಇಲ್ಲದೆ, ಹಾಕ್ಕೊಳ್ಳಿಕ್ಕೆ ಒಂದು ಜೊತೆ ಬಟ್ಟೆ ಇಲ್ಲದೆ, ಇರಲಿಕ್ಕೆ ಒಂದು ಟೆನ್ ಬೈ ಟೆನ್ ಸ್ಲಮ್ ಪಕ್ಕದಲ್ಲೂ ಒಂದು ಗುಡಿಸಲು ಇಲ್ಲದೆ ಇರ್ತಕ್ಕಂಥವ್ರು ನೋಡಿ, ಇಷ್ಟು ಬಡವರು ಸಾವಿರಾರು ವರ್ಷಗಳಿಂದ ನಿರಂತರವಾಗಿ ತಾತ ಮುತ್ತಾತನ ಕಾಲದಿಂದ ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ನರಳಿ ನರಳಿ ಕೊನೆಗೆ ಆ ಬಡತನದಲ್ಲೇ ಸತ್ತಿದ್ದಾರೆ. ಆದರೂ ಅವ್ರಿಗೆ ಇವತ್ತಿನವರೆಗೂ ಸಾಮಾಜಿಕ ನ್ಯಾಯವನ್ನು ಯಾರೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಹಾಗಿದ್ಮೇಲೆ BASAVANNA ವರ ಈ ವಚನ ಹೇಗೆ ಈ ಒಂಬತ್ತು ಕ್ಲಾಸ್ ನಾವು ಅಪ್ಲೈ ಮಾಡೋದು? ಅದಕ್ಕೆ ನಾನು ಹೇಳೋದೇನು ಅಂದರೆ, ಈ ಟೆನ್ ಪರ್ಸೆಂಟ್ ಶ್ರೀಮಂತರ ಮನೆಗಳಲ್ಲಿ ನಾಯಿಗಳಾಗಿ ಹುಟ್ಟುಬಿಟ್ರೆ ತುಂಬ ಒಳ್ಳೆಯದು. ಆದರೆ ಈ ಲೋಯರ್ ಲೋಯರ್ ಕ್ಲಾಸಿಂದ ಕೆಳಗಡೆ ಮೂವತ್ತು ಕೋಟಿ ಜನ ಬರ್ತಾರಲ್ಲ ಬಡತನದಲ್ಲಿ ನರಳಿ ಸಾಯ್ತಕ್ಕಂಥವ್ರು, ಭಾಗಶಃ ಮನುಷ್ಯ ಜನ್ಮ ಈ ಲೆವೆಲಲ್ಲಿ ಎತ್ತಬಾರ್ದು. ಯಾಕೆಂದರೆ ಅಷ್ಟು ಸಾಮಾಜಿಕ ಅಸಮಾನತೆ ಮತ್ತು ಅನ್ಯಾಯ ನಮ್ಮಲ್ಲಿ ತಾಂಡವಾಡ್ತಾ ಇದೆ. ಆದರೂ ನಾವು ಒಪ್ಪಿ ತಪ್ಪಿ ಅವರಿಗೆ ಈ ಟೆನ್ ಪರ್ಸೆಂಟ್ ಶ್ರೀಮಂತರು ಅವ್ರ ಮನೆಗಳಲ್ಲಿ ನಾಯಿ ಸಾಕ್ತಾರೆ. ಆ ನಾಯಿಗಿನ ಸಪ್ರೇಟಾಗಿ ಒಂದು ನಾಯಿ ಮನೆ ಕಟ್ಟಿಸ್ತಾರೆ, ನೋಡ್ಕೊಳ್ಳೋದಕ್ಕೆ ಒಬ್ಬನ ಅಪಾಯಿಂಟ್ ಮಾಡ್ತಾರೆ. ಆಮೇಲೆ ಅವನಿಗೆ ಒಳ್ಳೆ ಮೈಸೂರು ಸ್ಯಾಂಡಲ್ ಸಾಬೂನು ಹಾಕಿ ಆ ನಾಯಿಗೆ ಸ್ನಾನ ಮಾಡಿಸ್ತಾರೆ, ಒಳ್ಳೆ ಫಾರಿನ್ ಮಾಂಸ ತರಿಸಿ ಒಳ್ಳೆ ಫಾರಿನ್ ಬಿಸ್ಕೆಟ್ ತರಿಸಾಕ್ತಾರೆ, ಕೊನೆಗೆ ಒಳ್ಳೆ ಕಾರಲ್ಲಿ ಅದನ್ನು ಸಂಜೆ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಭಾಗಶಃ ಶ್ರೀಮಂತರ ಮನೆಗಳಲ್ಲಿ ನಾಯಿಗಳಿಗೆ ಖರ್ಚು ಮಾಡ್ತಕ್ಕಂಥ ಒಂದು ದಿನದ ಖರ್ಚು ಭಾರತದ ಮೂವತ್ತು ಕೋಟಿ ಬಡ ನಿರ್ಗತಿಕರ ಒಂದು ವರ್ಷದ ಊಟಕ್ಕೆ ಸಮ. ಅದು ಅಪ್ಪಿತಪ್ಪಿ ಒಂದೊತ್ತಿನ ಆ ಊಟವನ್ನು ಬಿಟ್ಟು ನಾವು ಮೂವತ್ತು ಕೋಟಿ ಬಡವರಿಗೆ ಈ ಊಟವನ್ನು ಕೊಡ್ತೀವಿ ಅಂದರೆ ಅಪ್ಪಿತಪ್ಪಿ ಅದು ಸಾಧ್ಯ ಆಗಿಲ್ಲ. ಅದಕ್ಕೆ BASAVANNA ವ್ರು ಹೇಳ್ತಾರೆ, ಕೊಡಲಿಲ್ಲದೊಂದು ಗುಣವಿಲ್ಲದಿದ್ದರೆ. ಆ ಗುಣನೂ ಇಲ್ಲ, ಕೊಡೋ ಬುದ್ಧಿನೂ ಇಲ್ಲ. ಹೀಗಾಗಿ ಇಡೀ ವ್ಯವಸ್ಥೆ ಅಂತಕ್ಕಂಥದ್ದೆಲ್ಲ ಒಂದು ಕಡೆ ಈ ಅಸಮಾನತೆ ಮತ್ತು ಅನ್ಯಾಯದ ಕೂಪ ಆಗ್ತಾ ಇದೆ.
ಈ ಸಮಾಜ ಸರಿ ಹೋಗಬೇಕು ಅಂದರೆ BASAVANNAನವರ ವಚನಗಳನ್ನು ಅರ್ಥ ಮಾಡ್ಕೋಬೇಕು. ಇರುವವರು ಇಲ್ಲದವರಿಗೆ ಒಂದು ಚೂರು, ನನ್ನ ಹತ್ರ ಒಂದು ಸಾವಿರ ರೂಪಾಯಿ ಇದೆ, ನಾನು ಹತ್ತು ರೂಪಾಯಿ ಇನ್ನೊಬ್ರಿಗೆ ಕೊಡೋದ್ರಿಂದ ನಾನು ಹಾಳಾಗಲ್ಲ. ಈ ಒಳ್ಳೆಯ ಮನೋಧರ್ಮ ಎಲ್ಲರಲ್ಲೂ ಬಂದ್ಬಿಟ್ರೆ ಒಂದು ಆದರ್ಶ ರಾಮರಾಜ್ಯವಾಗಿ ಗಾಂಧೀಜಿಯವರ ಕನಸು ನನಸಾಗುತ್ತೆ. BASAVANNAನವರ ನಿಜವಾದ ಆಶೋತ್ತರಗಳಿಗೆ ನಾವೆಲ್ಲ ಸ್ಪಂದಿಸಬೇಕಾಗಿರೋದು ಈ ಹಿನ್ನೆಲೆ ಒಳಗಡೆ ಅನ್ನೋದು ನನ್ನ ಅನಿಸಿಕೆ.
ಸರ್, ಒಂದು ನಿಮ್ಮ ಮಾತುಗಳು ಕೇಳ್ತಾ ಇದ್ದಾಗ ನನಗೊಂದು ಘಟನೆ ನೆನಪಿಗೆ ಬಂತು. ರಾಜಸ್ಥಾನ ಅಂತ ಹೇಳಿದಾಗ ಒಂದು pink city, Jaipur pink city, ಒಂದು ಸುಂದರವಾದಂತಹ ಅರಮನೆಗಳು, ಒಂದು ಮರುಭೂಮಿ ಇದೆ, ಹಾಗೆ ಹೀಗೆ ಒಂದು ಒಳ್ಳೆಯ ಅರಮನೆಗಳ ಬಗ್ಗೆ ಬಹಳ ಒಳ್ಳೆ ಕಲ್ಪನೆ ಇರುವಂಥದ್ದು. ರಾಜಸ್ಥಾನದ ಯಾವುದೋ ಒಂದು ಮೂಲೆ ಭಾಗಕ್ಕೆ ನಾವು ಹೋಗಿದ್ವಿ. ಅದು ಒಂದು ಸ್ವಲ್ಪ ಸಿಟಿಯಿಂದ, ಜೈಪುರಿಂದ ಬಹಳ ದೂರದಲ್ಲಿದೆ. ಎಂಥ ಕುಗ್ರಾಮ ಅದು ಅಂದರೆ, ಅಲ್ಲಿರುವಂತಹ ಮನುಷ್ಯರು ಎಂತಹ ಜೀವನ ಮಾಡ್ತಿದ್ದಾರೆ ಅಂದರೆ ಪ್ರಾಣಿಗಳಿಗಿಂತ ಕೆಳಮಟ್ಟದಲ್ಲಿ ಅವರು ಜೀವನವನ್ನು ಮಾಡ್ತಾ ಇದ್ದಾರೆ. ಎಷ್ಟು ಸರ್ಕಾರಗಳು ಬಂದು ಹೋದ್ರೂ ಅವರು ಇವರೇನು ಇವ್ರು ಮನುಷ್ಯರ, ನಾವು ಮಹಾರಾಷ್ಟ್ರ ರಾಜಸ್ಥಾನ್ಗೆ ಹೋಗ್ತೀನಿ ಅಂದ ತಕ್ಷಣ ಒಂದು beautiful five star seven star ಹೋಟ್ಲೇ ನಮ್ಮ ಮನಸ್ಸಿಗೆ ಬರುತ್ತೆ. ನಾವು ಹೋಗ್ತೀವಿ, ಅಲ್ಲಿ ಉಳ್ಕೋತೀವಿ, ಅಥವಾ ಒಂದು ಒಳ್ಳೆ ಎ ಸಿ ಗಾಡಿ ಬರುತ್ತೆ, ಕರ್ಕೊಂಡು ಹೋಗುತ್ತೆ. ಇಂಥ ಒಂದು ಕಲ್ಪನೆ ಟೂರಿಸಮ್ ಬಗ್ಗೆ ನಮ್ಗೆ ಏನು ಬರುತ್ತೆ, ಹೋಗಬೇಕು ಚೆನ್ನಾಗಿ ಟ್ರಿಪ್ಪಲ್ಲಿ ಒಂದು ಮಜಾ ಮಾಡಿ ಬರಬೇಕು ಅಂತದ್ದು. ಆದರೆ ರಾಜಸ್ಥಾನದ ಯಾವುದೋ ಒಂದು ನಮ್ಮ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಆ ಒಂದು ಹಳ್ಳಿಗೆ ಹೋಗಿ ನೋಡಿದಾಗ ಇಂಥ ಕುಗ್ರಾಮ, ಮನುಷ್ಯರು ಪ್ರಾಣಿಗಳ ಥರ ಬದುಕ್ತಾ ಇದ್ದಾರೆ. ಅವಾಗ ನಮ್ಗನ್ಸುತ್ತೆ, ಏನು ಈ ಒಂದು ಭಾಗದಲ್ಲಿ ಶ್ರೀಮಂತ, ಅತಿ ಶ್ರೀಮಂತರು ಸೆವೆನ್ ಸ್ಟಾರ್ ಹೋಟ್ಲ್ ಅಂತಿರುವಂತಹ ಹೋಟ್ಲಲ್ಲಿ ಇದ್ದಾರೆ, ಇನ್ನೊಂದು ಕಡೆ ಅದೇ ರಾಜಸ್ಥಾನದ ಇನ್ನೊಂದು ಭಾಗದಲ್ಲಿ ಇಂಥ ಜನರಿದ್ದಾರೆ. ಸೊ ಈ ರೀತಿಯ ಒಂದು ಈ ಹಣದ ಹಂಚಿಕೆ ಆದಾಗ, ಸಂಪತ್ತಿನ ಹಂಚಿಕೆ ಒಂದಿಷ್ಟು ಮಟ್ಟದಲ್ಲಿ ಆ ಕಡೆ ಹೋದರೆ ಅವರು ಇನ್ನೇನು ಮಾಡಬೇಡ್ರಿ, ಅವರನ್ನು ಏನು ಮಾಡಬೇಡ್ರಿ, ಒಂದು ಬೇಸಿಕ್ ನೆಸೆಸಿಟೀಸ್ಗಳು ಅವ್ರಿಗೆ ನಾವು ಕೊಟ್ಟರೆ ಬಹುಶಃ ಬಹುಶಃ ಅವ್ರು ಮನುಷ್ಯರ ಥರ ಬದುಕಿದ್ರೆ ಸಾಕಾಗಿದೆ. ಸೊ ಈ ಒಂದು ತತ್ವ ನಾವು ಬರೀ ಮಾಯಿ ಬಾಯಿ ಮಾತಿನಲ್ಲೇ ಹೇಳಿ ಮಾತಾಡ್ತಾ ಮುಗಿಸ್ತಾ ಇದ್ವಿ ಹೊರತು ಅದನ್ನು ಕಾರ್ಯರೂಪಕ್ಕೆ ತರಬೇಕು, ಏನಾದ್ರು ಕೊಡಬೇಕು ಅಂದಾಗ ನಮಗಾಗುವಂಥ ದುಃಖ ಇದೆಯಲ್ಲ, ನಮ್ಮ ದೇಹದ ಒಂದು ಅಂಗವನ್ನೇ ಕಟ್ ಮಾಡಿ ಕರ್ಣ ಕೊಟ್ಟನಲ್ಲ, ಆ ಥರದ್ದು ದುಃಖ ಪಡ್ತೀವಿ ಹೊರತು ಕೊಡುವಾಗ ನಿಜವಾಗ್ಲೂ ನಾವು ಬಹಳ ಇಷ್ಟ ಆಗಲ್ಲ. ಮತ್ತು ಈಗ ಕೊಡು ಅನ್ನೋಂಥ ವಿಚಾರ ಬಂದಾಗೂ ಕೊಡೋದನ್ನು ಸತ್ಪಾತ್ರರಿಗೂ ಕೊಡಬೇಕು. ಈಗ ಅದರಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಸೇಯಿಂಗ್ಸ್ ಇದೆಯಲ್ಲ, ಒಬ್ಬನ ಒಬ್ಬ ಹಸುವು ಅಂತ ಬಂದಾಗ give him, don't give him a fish but teach him the fishing ಅಂತೆ.
ಹೌದು ಹೌದೌದು
ಈಗ ಅವನೇನಾದ್ರು ಇವತ್ತು ಅವನಿಗೊಂದು ಮೀನು ಕೊಟ್ಟು ಅವ್ನು ಇವತ್ತು ತಿನ್ಬಿಟ್ಟು ಮತ್ತೆ ಮಧ್ಯಾಹ್ನ ಮೀನು ಕೊಡಿ ಅಂತ ಬರ್ತಾನೆ, ಸಂಜೆ ಇನ್ನೊಂದು ಮೀನು ಕೊಡಿ ಅಂತ ಬರ್ತಾನೆ, ನಾಳೆ ಮತ್ತೆ ಬರ್ತಾನೆ. ಅದ್ರ ಬದಲು ಅವನಿಗೆ ಫಿಶಿಂಗ್ ಹೇಳ್ಕೊಟ್ಬಿಡು, ಅವಾಗ ಅವನೇ ಒಂದು ಮೀನು ಹಿಡ್ಕೊಂಡು ತಿಂತಾನೆ.
ಹೌದು
ನಾವು ಕೊಡುವಂಥದ್ದನ್ನು ಸತ್ಪಾತ್ರರಿಗೆ ಕೊಡಬೇಕು. ದಾನವನ್ನು ಯಾರೋ ಕಳ್ಳನಿಗೆ ಸೋಮಾರಿಗೆ ಕೊಟ್ಬಿಟ್ರೆ ತಿನ್ಕೊಂಡು ಆತ ಸುಮ್ಮನೆನೂ ಇದ್ಬಿಡ್ತಾನೆ. ಈ ಒಂದು ವಿಚಾರವನ್ನು ಸಹ ನಾವು ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ.
ಹೌದು. ಆಮೇಲೆ ನಾನು ಇನ್ನೊಂದು ಮಾತೇನು ಹೇಳೋದು ಅಂದರೆ ಮೇಡಮ್, ಇಲ್ಲಿ ವಚನಕಾರರ ಮುಖ್ಯ ಉದ್ದೇಶ ಏನು ಅಂದರೆ ಹಸಿದವರಿಗೆ ಅನ್ನ ನೀಡಬೇಕು, ಆದರೆ ಮುನ್ನೂರ ಅರವತ್ತೈದು ದಿನವೂ ಸಹ ಉಚಿತವಾಗಿ ಅನ್ನ ನೀಡೋದು ದಾಸೋಹ ಅಲ್ಲ.
ಹ್ಮ್ ಹ್ಮ್ ಖಂಡಿತವಾಗಿಯೂ ಅಲ್ಲ.
ಹಸಿದವರಿಗೆ ಅನ್ನ ನೀಡಬೇಕು, ಆದರೆ ಮುನ್ನೂರ ಅರವತ್ತೈದು ದಿನವೂ ಸೋಂಬೇರಿಗಳಿಗೆ ಅನ್ನ ನೀಡ್ತಕ್ಕಂಥದ್ದು ದಾಸೋಹ ಪರಿಕಲ್ಪನೆ ಅಲ್ಲ. ಆದರೆ ಅನ್ನ ನೀಡಿದ ಮೇಲೆ ನೋಡಿ, ದಾಸೋಹದ ಹಿನ್ನೆಲೆ ಒಳಗಡೆನೆ ಕಾಯಕ ಇದೆ.
ದಾಸೋಹ ಮಾಡಬೇಕು, ಹಸಿದವರಿಗೆ ಅನ್ನ ನೀಡಿ ಆಮೇಲೆ ಅವನಿಗೊಂದು ಕೆಲಸ ಕಲಿಸ್ಬೇಕು. ಆ ಕೆಲಸ ಕಲಿಸ್ಬಿಟ್ರೆ ಅವನು ಆ ಕೆಲಸ ಮಾಡ್ತಾ ಮಾಡ್ತಾ ಕಾಯಕ ನಿಷ್ಠೆಯಿಂದ ಅವನು ನಾಳೆ ಚೆನ್ನಾಗಿ ದುಡಿದು ನಾಳೆ ಮತ್ತೆ ನಾಲ್ಕು ಜನಕ್ಕೆ ಅವನು ಊಟವನ್ನು ಹಾಕ್ತಾನೆ. ಈ ರೀತಿ ದುಡಿದು ತಿನ್ನುವ ಮಾರ್ಗವನ್ನು ಹೇಳ್ಕೊಡ್ಬೇಕು. ಆ ರೀತಿ ಆದಾಗ ಮಾತ್ರವೇ ಬಸವ ಪಥದಲ್ಲಿ ಬಸವ ತತ್ವಕ್ಕೆ ಒಂದು ನೆಲೆ, ಒಂದು ಬೆಲೆ. ಆಮೇಲೆ ಇನ್ನೊಂದು ಮಾತನ್ನು ನಾನು ನಿಮ್ಗೆ ಹೇಳೋದಾದರೆ, ನೀವು ಹೇಳಿದ್ರಿ ರಾಜಸ್ಥಾನದ ಒಂದು ಉದಾಹರಣೆಯನ್ನು, ಬಡವ ಮತ್ತು ಶ್ರೀಮಂತರ ನಡುವಿನ ಈ ಕಂದಕ ಎಷ್ಟು ವಿಶಾಲವಾಗಿ ತುಂಬ ಆಳವಾಗಿ ನಮ್ಮಲ್ಲಿ ಬೇರೂರ್ಬಿಟ್ಟಿದೆ ಅಂದರೆ, ನೋಡಿ, ನನಗೆ ನಂಗೆ ಜಾಸ್ತಿ ಲಿಟ್ರೇಚರ್ ಪಾಠ ಮಾಡಬೇಕಾದಾಗ ಈ ತುಂಬ ಇಷ್ಟವಾಗ್ತಕ್ಕಂಥದ್ದು ಒಂದು ಕುವೆಂಪು, ಇನ್ನೊಂದು ನಿಸಾರ್ ಅಹಮದ್. ನಿಮ್ಗೆ ಅವರ ಎರಡು ಮಾತನ್ನು ಹೇಳ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಇವತ್ತಿನ ಸಮಾಜಕ್ಕೆ ಹೆಂಗೆ ಅಪ್ಲೈ ಆಗುತ್ತೆ ಮತ್ತು ನಾವು ಯಾವ ರೀತಿ ಇರಬಾರ್ದು ಅನ್ನೋದಕ್ಕೂ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಕುವೆಂಪು ಒಂದು ಕಡೆ ಹೇಳ್ತಾರೆ, ಈ ಬಡವ ಶ್ರೀಮಂತರ ಸ್ಥಿತಿ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಆಟಿಟ್ಯೂಡ್ಗಳು ಅಂತಂದರೆ ಅವ್ರು ಹೇಳ್ತಾರೆ, ಒಂದೆಡೆ ಶ್ರೀಮಂತರ ಸೌಧಗಳ ಮೇಲೆ ಸೌಧಗಳು, ಮತ್ತೊಂದು ಕಡೆ ಬಡವರ ಗುಡಿಸಲುಗಳ ಮೇಲೆ ಗುಡಿಸಲುಗಳು, ಒಂದು ಕಡೆ ತಿನ್ನಲು ಅನ್ನವಿಲ್ಲದ ಬಡ ಜನರ ಬವಣೆ, ಮತ್ತೊಂದು ಕಡೆ ತಿಂದು ತೇಗುವ ರಕ್ಕಸ ಜನ, ಒಂದು ಕಡೆ ಉಡಲು ಬಟ್ಟೆ ಇಲ್ಲದ ಬಡವರ ಚಿಂದಿ ಬಟ್ಟೆಗಳ ದರ್ಶನ, ಮತ್ತೊಂದು ಕಡೆ ಶ್ರೀಮಂತರ ಅರೆನಗ್ನ ದೇಹಗಳ ಪ್ರದರ್ಶನ. ಇದು ಇವತ್ತಿನ ಸಮಾಜ. ಇದನ್ನೇ ನಿಸಾರ್ ಅಹಮದ್ ಇನ್ನೂ ತುಂಬ ಚೆನ್ನಾಗಿ ಹೇಳ್ತಾರೆ. ಏನಂದರೆ, ಸಂಸ್ಕಾರವಿಲ್ಲ ಹೆಣಕೆಂದು ತಲೆಗೆ ಕೈ ಹೊತ್ತ ಬಡವನೊಬ್ಬ, ಸಂಸ್ಕಾರವಿಲ್ಲ ಹೆಣಕೆಂದು ತಲೆಗೆ ಕೈ ಹೊತ್ತ ಬಡವನೊಬ್ಬ, ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟುಹಬ್ಬ, ನಾಡದೇವಿಯೇ ಕಂಡೆ ನಿನ್ನ ಮಡಿಲಲ್ಲಿ ಎಂಥ ದೃಶ್ಯ.
ವೈಭವದ ಹುಟ್ಟುಹಬ್ಬ, ನಿಮಗೆ ಎಂಥ ದೃಶ್ಯ. ಹ್ಮ್
ಹೇಳಿ, ನಾವು ನಾವು ನಿಜವಾಗ್ಲೂ ನಾಗರಿಕರಾಗಿ ಮನುಷ್ಯರಾಗಿ ಈ ಜ ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಲ್ಲ, ಬಟ್ ಹಂಗಾರೆ ನಮ್ಮ ಬದುಕಿಗೆ ಏನು ಅರ್ಥ? ಬಡವರ ನೋವಿಗೆ, ನಿರ್ಗತಿಕರ ನೋವಿಗೆ ಅಥವಾ ನೊಂದವರ ನೋವಿಗೆ ದನಿಯಾಗಲಿಲ್ಲ ಅನ್ನೋದಾದರೆ ಮಾನವೀಯತೆಗೆ ಬೆಲೆ ಇದೆಯಾ? ನೋಡಿ, BASAVANNAನವರ ಬಹುಮುಖ್ಯವಾದಂತಹ ಚಿಂತನೆಯೇ ಇದು. ಅಂದರೆ ಇಂತಹ ಅಸಮಾನತೆ ಮತ್ತು ಅನ್ಯಾಯವನ್ನು ಸಂಪೂರ್ಣವಾಗಿ ತೊಡೆದು ಹಾಕಿದಾಗ ಮಾತ್ರ ಒಂದು ಆದರ್ಶ ಸಮಾಜ ಅಂತಕ್ಕಂಥದ್ದು ಸೃಷ್ಟಿಯಾಗಲಿಕ್ಕೆ ಸಾಧ್ಯತೆ ಉಂಟು. ಅದರಲ್ಲೂ ನಮ್ಮ ಕಾಯಕ ನಿಷ್ಠೆ ಆಗಿರಬೇಕು. ಅದನ್ನೇ BASAVANNAವರು ಈ ವಚನದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾರೆ.
ಸರ್, ಈಗ ನಾವು ಮಾತಾಡ್ತಾ ಬಹಳಷ್ಟು ವಿಚಾರಗಳನ್ನು ನಾವು ಮಾತಾಡ್ಬೋದು. ಮತ್ತು BASAVANNAನವರು ಇವತ್ತಿಗೂ ಈ ಎರಡು ಸಾವಿರದ ಹತ್ತೊಂಬತ್ತನೇ ತಾರೀಕಿನವರೆಗೂ ಹಿಂದೆ ಹಿಂದೆ ಮುಂದೆ ಎಂದೆಂದೂ ಅವ್ರು ನಮಗೆ ಬೇಕಾಗೇ ಬೇಕಾಗ್ತಾರೆ. ಈಗ ಅವರು ಏನು ಒಂದು ಜ್ಞಾನದ ಒಂದು ಜ್ಯೋತಿಯನ್ನು ಬೆಳಗಿದ್ರು, ಅದು ಈಗಲೂ ಹತ್ಕೊಂಡು ಉರಿತಾ ಇದೆ, ಅದಿನ್ನೂ ಆರಿಲ್ಲ. ದೈಹಿಕವಾಗಿ BASAVANNAನವ್ರು ನಮ್ಮ ಜೊತೆ ಇಲ್ಲ ಅಂದ್ರೂ ಕೆಳವರ್ಗದ ಜನರಲ್ಲಿ ಒಂದು ನಾನು ಕೀ ನಾನು ಕೀಳು ಮಟ್ಟದ ಜಾತಿಯಲ್ಲಿ ಹುಟ್ಕೊ ಹುಟ್ಟಿದ್ದೀನಿ, ನನ್ನ ಕಡೆಯಿಂದ ಏನಾಗುತ್ತೆ, ಈ ಸಾಹಿತ್ಯ ಮತ್ತು ಪೂಜೆ ಪುನಸ್ಕಾರ ಇವೆಲ್ಲ ಯಾರೋ ದೊಡ್ಡ ಮೇಲ್ವರ್ಗದವರ ಹಕ್ಕು, ಅವರ ಅಧಿಕಾರ, ನಾನೇನು ಮಾಡಬಹುದು ಅನ್ನುವಂಥ ಒಂದು ಕೀಳಿರಿಮೆ ಇತ್ತಲ್ಲ, ಅದನ್ನು ತೊಡೆದು ಹಾಕಿ ಅವರೆಲ್ಲರಲ್ಲೂ ನಾನೂ ಸಹ ಜನಸಾಮಾನ್ಯನಂತೆ ನಾನೂ ಸಹ ಒಬ್ಬ ವ್ಯಕ್ತಿ ಅನ್ನುವಂಥ ಒಂದು ಜ್ಞಾನದ ಬೆಳಕನ್ನು ಒತ್ತಿಯನ್ನು ಬೆಳ ಬಿತ್ತಿ ಹೋದರು. ಆ ಬೆಂಕಿ ಇನ್ನೂ ಆರಿಲ್ಲ, ಆ ಜ್ಯೋತಿ ಈಗಲೂ ಸಹ ಬೆಳಗ್ತಾ ಇದೆ. ಈಗಲೂ ಸಹ ನಮ್ಮ ಹಲವಾರು ಪ್ರದೇಶಗಳಿಗೆ ನಾವು ಹೋದಾಗ ಅಲ್ಲೂ ಸಹ ಈಗಲೂ ಶಿವದೀಕ್ಷೆಯನ್ನು ತೆಗೆದುಕೊಂಡಂತಹ ತೆಗೆದುಕೊಳ್ತಾ ಇದ್ದಾರೆ ನಿರಂತರವಾಗಿ, ನಿಂತಿಲ್ಲ ಅದು, ಈಗಲೂ ನಿಂತಿಲ್ಲ. ಅದನ್ನು ತಗೊಂಡವರು ಮತ್ತು ಒಂದು ಏನೋ ಒಂದು ಮಾಂಸಾಹಾರವನ್ನು ತ್ಯಜನೆ ಮಾಡಿಬಿಟ್ಟು ಅಲ್ಲಿ ಒಂದು ಶಿವಲ್ಲಿ ಯಾರೋ ಗುರುಗಳಿಂದ ಶಿವದೀಕ್ಷೆಯನ್ನು ತೆಗೆದುಕೊಂಡು ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಂಡು ಇಲ್ಲಿ ಇಲ್ಲಿ ಇನ್ನು ಮುಂದೆ ನಾನು ಅದನ್ನು ಮಾಡಲ್ಲ ಅಂತ ಒಂದು ನಿರ್ಧಾರಗಳನ್ನು ಮಾಡಿಕೊಂಡು ಮುಂದಿನ ದಿವನವನ್ನು ದಿನವನ್ನು ಬಹಳ ಚೆನ್ನಾಗಿ ಮಾಡ್ಕೊಂಡಂಥ ಉದಾಹರಣೆಗಳು ದಿನನಿತ್ಯ ನಮಗೆ ಸಿಗ್ತಾ ಇದೆ, ದಿನನಿತ್ಯ ನಮಗೆ ಸಿಗ್ತಾ ಇದೆ. ನಾವು ಜಾತಿವಾರು ಅಂತ ನಾವು ಸ್ಟ್ಯಾಟಿಸ್ಟಿಕ್ಸ್ ಹೋಗಿ ನೋಡಿದಾಗ ಮತ್ತೆ ಮತ್ತೆ ಜನಗಳು ಬರ್ತಾ ಇದ್ದಾರೆ. ಆ ಜ್ಞಾನದ ಜ್ಯೋತಿ ಈಗಲೇ ಈಗಲೂ ಇರುತ್ತೆ, ಮುಂದುವರಿತಾನೇ ಇದೆ. ಸೊ ಹೀಗೆ ನಾವು BASAVANNA ನವರು ಸದಾಕಾಲ ಯಾವತ್ತೂ ಕಾಲಕ್ಕೂ ಪ್ರಸ್ತುತರು. ಅದ ಕಾರಣ ಅದೇ ಕಾರಣಕ್ಕಾಗಿ ಲಂಡನ್ನಲ್ಲಿ ಅವರ ಪ್ರತಿಮೆಯನ್ನು ನಾವು ಅನಾವರಣ ಮಾಡ್ತೀವಿ, ಮತ್ತು ದೆಹಲಿಯಲ್ಲಿ ಸಂಸತ್ ಭವನದ ಮುಂದೆ ಅವರ ಪ್ರತಿಮೆಯನ್ನು ಅನಾವರಣ ಮಾಡ್ತೀವಿ.
ಹೌದು ಹೌದು.
ಕೇವಲ ಕಲ್ಲಿನಿಂದ BASAVANNA ನ ವಿಗ್ರಹ ಅಲ್ಲ, ಎಲ್ಲರ ಮನಸ್ಸಿನಲ್ಲಿ BASAVANNA ನವರು ಕೂತ್ಕೊಂಡಿದ್ದಾರೆ. ಅವರು ಸದಾಕಾಲ ನಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ. ಈ ಬ ಈ ವಚನಗಳು ನಮಗೆ ಮಾರ್ಗದರ್ಶನವಾಗಿದೆ. ಸರ್, ಇದುವರೆಗೂ ತಮ್ಮ ಎಲ್ಲ ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ಸರಳವಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಿಮ್ಮಂಥ ಅನುಭಾವಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಅನುಭವ ಗೋಷ್ಠಿಗೆ ಬಂದಿದ್ದು ನಮಗೆ ಬಹಳ ಸಂತೋಷ. BASAVA TV ಯ ಪರವಾಗಿ ನಾವು ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. Thank you sir, thank you so much.
ಶರಣ ಶರಣ.
ಅನುಭವ ಗೋಷ್ಠಿ ಈ ದಿನ ತಮಗೆ ಬಹಳ ಒಳ್ಳೆಯ ಅನುಭವವನ್ನು ಕೊಟ್ಟಿದೆ ಅಂತ ನಾನಾದರೂ ಭಾವಿಸಿದ್ದೇನೆ. ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.